ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ತಿಂತಣಿಯ ಮೌನೇಶ್ವರ ಮಹಾಸ್ವಾಮಿಗಳು ಅನೇಕ ಲೀಲೆಗಳನ್ನು ಮಾಡ್ತಾ ತಾವು ಪರಮಾತ್ಮನ ಅಪರ ಅವತಾರಿಗಳು ಅಂತಕ್ಕಂಥದ್ದನ್ನು ಈ ಲೋಕದ ಜನರಿಗೆ ಸಾರಿ ಸಾರಿ ತಮ್ಮ ಲೀಲೆಗಳ ಮುಖಾಂತರ ತೋರಿಸ್ತಾ ಇದ್ರು. ಹೀಗಿರುವಂಥ ಸಂದರ್ಭದೊಳಗ ಒಂದು ಸಾರಿ ಭಾರತ ಖಂಡದಲ್ಲಿಯೇ, ಭಾರತ ದೇಶದಲ್ಲಿಯೇ ಅತ್ಯಂತ ಪವಿತ್ರ ಸ್ಥಾನವಾಗಿರ್ತಕ್ಕಂಥ ಕಾಶಿ ಕ್ಷೇತ್ರಕ್ಕೆ ಬರ್ತಾರೆ. ಕಾಶಿ ಕ್ಷೇತ್ರಕ್ಕೆ ಬಂದಂಥ ಸಂದರ್ಭದೊಳಗ ಅತ್ಯಂತ ವಿಲಕ್ಷಣವಾದ ರೂಪದೊಳಗ ಬಂದಿರ್ತಾರ. ಬಂದಂಥ ಸಂದರ್ಭದೊಳಗ ಆ ಕಾಶಿ ಕ್ಷೇತ್ರ ಯಾಕೆ ಭಾರತ ದೇಶದೊಳಗೆ ಬಹಳಷ್ಟು ಪ್ರಸಿದ್ಧ ಆಗೈತಿ ಅಂತಂದ್ರೆ, ಅಲ್ಲಿರ್ತಕ್ಕಂಥ ಕಾಶಿಯ ವಿಶ್ವನಾಥ ಸಾಕ್ಷಾತ್ ಕೈಲಾಸವನ್ನ ಬಿಟ್ಟು ಆ ಜಗನ್ಮಾತೆ ರಾಜರಾಜೇಶ್ವರಿಯಾದ ಅನ್ನಪೂರ್ಣೇಶ್ವರಿಯ ಮಾತೆಯೊಂದಿಗೆ ಆ ಕಾಶಿ ಕ್ಷೇತ್ರದೊಳಗ ನೆಲೆ ನಿಂತಾನ. ಸಾವಿರ ಸಾವಿರಾರು ಕೋಟ್ಯಾನುಗಟ್ಟಲೆ ತಪಸ್ವಿಗಳು, ಋಷಿಗಳು ತಪಸ್ಸು ಮಾಡಿದ ಜಗ, ಮೋಕ್ಷವನ್ನ ಪಡೆದಂಥ ಜಗ. ಆದ್ದರಿಂದ ಅದೇ ಒಂದು ಕ್ಷೇತ್ರದಲ್ಲಿಯೇ ಪುಣ್ಯವಂತಿಯಾಗಿರ್ತಕ್ಕಂಥ ಭಾಗೀರಥಿ ನದಿ, ಗಂಗಾ ನದಿ ಹರಿದಿರ್ತಕ್ಕಂಥ ಪವಿತ್ರ ಕ್ಷೇತ್ರ. ಹೀಗಾಗಿ ಸಾವು ಬರುವುದಕ್ಕಿಂತ ಮುಂಚೆ ಒಮ್ಮೆ ಕಾಶಿ ಯಾತ್ರೆಯನ್ನ ಮಾಡಬೇಕು ಅಂತಕ್ಕಂಥದ್ದು ಶಾಸ್ತ್ರದಲ್ಲಿ ಸಮ್ಮತವಾದಂಥ ಮಾತಾಗಿದೆ. ಹೀಗಿರುವಂತಹ ಸಂದರ್ಭದೊಳಗ ಮಹಾ ಮಹಿಮಾ ಪುರುಷನಾಗಿರ್ತಕ್ಕಂಥ ಆ ಮೌನೇಶ್ವರ ಸ್ವಾಮಿಗಳು ಕಾಶಿ ಕ್ಷೇತ್ರಕ್ಕೆ ಹೋಗಿರ್ತಾರೆ. ಹೋದಂಥ ಸಂದರ್ಭದೊಳಗ ಅಲ್ಲಿರ್ತಕ್ಕಂಥ ಒಬ್ಬ ಬ್ರಾಹ್ಮಣ, ಗುಪ್ತಾ ದೀಕ್ಷಿತ ಅಂತಕ್ಕಂಥ ಬ್ರಾಹ್ಮಣ ಏನ್ ಮಾಡಿರ್ತಾನಂದ್ರ, ಬ್ರಹ್ಮ ಭೋಜನವನ್ನ ಮಾಡಿಸ್ಲಿಕ್ಕೆ ಊರೊಳಗೆಲ್ಲ ಡಂಗುರವನ್ನ ಸಾರಿಸಿರ್ತಾನ. ಬಹಳಷ್ಟು ಶ್ರೀಮಂತನಾಗಿರ್ತಕ್ಕಂಥ ಆ ಗುಪ್ತಾ ದೀಕ್ಷಿತ ಅಂತಕ್ಕಂಥ ಬ್ರಾಹ್ಮಣ ಇನ್ನೂ ಹೆಚ್ಚಿನ ಸಂಪತ್ತನ್ನ ಪಡಿಬೇಕು, ಆ ಲಕ್ಷ್ಮೀನಾರಾಯಣರಿಂದ ಇನ್ನೂ ಅಷ್ಟೈಶ್ವರ್ಯ ಸಂಪತ್ತನ್ನ ಪಡಿಬೇಕು ಅಂತಂದು ತಿಳಿದುಕೊಂಡು ಆ ಬ್ರಾಹ್ಮಣ ಭೋಜನವನ್ನ ಏರ್ಪಡಿಸಿರ್ತಾನ. ಹೀಗೆ ಡಂಗುರವನ್ನ ಸಾರಿಸಿರ್ತಾನ. ಕೇವಲ ಒಂದು ನೂರು ಎರಡು ನೂರಲ್ಲ, ಲಕ್ಷಾನುಗಟ್ಟಲೆ ಬ್ರಾಹ್ಮಣರು ಬಂದು ಆ ಬ್ರಹ್ಮ ಭೋಜನವನ್ನ ಸ್ವೀಕಾರ ಮಾಡಿಕೊಂಡು ಹೋಗಬೇಕು ಅಂತ ಹೇಳಿ ಡಂಗುರವನ್ನ ಸಾರಿದಂತಹ ಸಂದರ್ಭದೊಳಗ ಮಹಾ ಪವಾಡ ಪುರುಷನಾಗಿರ್ತಕ್ಕಂಥ ಮೌನೇಶ್ವರ ಸ್ವಾಮಿಗಳು ಸಹಿತ ಸಾವಿರಾರು ಜನರು ಎಲ್ಲರೂ ಬಂದು ಕುಳಿತುಕೊಂಡು ತಮ್ಮ ತಮ್ಮ ಸ್ಥಾನದೊಳಗೆ ಕುಳಿತುಕೊಂಡು ಊಟ ಊಟ ಪ್ರಾರಂಭ ಮಾಡ್ಬೇಕಂತಕ್ಕಂಥ ಸಂದರ್ಭದೊಳಗ ಮೌನೇಶ್ವರ ಮಹಾಸ್ವಾಮಿಗಳು ಬರ್ತಾರ. ಮೈಯಿಂದ ದುರ್ಗಂಧ ಹೊರಡ್ತಾ ಇರ್ತೈತಿ, ಕೂದಲು ಜಿಡ್ಡುಗಟ್ಟಿರ್ತಾವ, ಸರಿಯಾಗಿ ಯಜ್ಞೋಪವಿತ ಅಂತರೂ ಸಹಿತ ಕರ್ರಗಾಗಿ ಹೋಗಿಬಿಟ್ಟಿರ್ತೈತಿ. ಈ ಎಲ್ಲ ಕುರೂಪಿ ರೂಪಗಳನ್ನ ನೋಡಿರ್ತಕ್ಕಂಥ ಆ ಬ್ರಾಹ್ಮಣರು ಏನ್ ಮಾಡ್ತಾರಂದ್ರ, ಇವ ಯಾವನೋ ಶೂದ್ರನಿರ್ಬೇಕು, ಬ್ರಾಹ್ಮಣ ಅಂತೂ ಆಗಲಿಕ್ಕೆ ಸಾಧ್ಯನೇ ಇಲ್ಲ, ಇಂಥವನನ್ನ ಬ್ರಹ್ಮ ಪಂಕ್ತಿಯೊಳಗ ಕೂಡಿಸ್ಬೇಡ್ರಿ ಅಂತ ಹೇಳಿ ಹೊರಗೆ ಹಾಕ್ರಿ ಅಂತ ಹೇಳಿ ಹೇಳುವಂತ ಸಂದರ್ಭದೊಳಗ ಎಲ್ಲರೂ ಆ ಬಾಯಿಗೆ ಬಂದಂಗ ಬೈದು ಆ ಮೌನೇಶ್ವರ ಸ್ವಾಮಿಯನ್ನ ಹೊರಗೆ ಹಾಕ್ಬೇಕು ಅಂತಕ್ಕಂಥ ಸಂದರ್ಭದೊಳಗ ಆ ಬ್ರಾಹ್ಮಣರಲ್ಲಿಯೇ ಅತ್ಯಂತ ವಯೋವೃದ್ಧನಾಗಿರ್ತಕ್ಕಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ಒಬ್ಬ ವಯೋವೃದ್ಧ ಬ್ರಾಹ್ಮಣ ಹೇಳ್ತಾನ, ನೋಡ್ರಪ್ಪ, ಅವಂಗ ಇಂತಲೇ ಕೂಡ್ಸಿ ಊಟ ಹಾಕ್ರಿ ಅಂತ ಹೇಳಿ ಅವೇನು ಕೇಳಾಕತ್ತಿಲ್ಲ, ಅವನಿಗೆ ಯಾವ್ದಾದ್ರೂ ಒಂದು ಮೂಲೆಯೊಳಗ ಕೂಡಿಸಿ ಅವನಿಗೆ ಊಟವನ್ನ ಹಾಕ್ರಿ, ಯಾಕಂದ್ರ ಅವ ಯಜ್ಞೋಪವೀತ ಹಾಕೊಂಡನ, ಯಜ್ಞೋಪವೀತ ಹಾಕೊಂಡನ ಅಂತಂದ್ರ ಅವನು ಸಹಿತ ಬ್ರಾಹ್ಮಣನೇ ಇರ್ಬೋದು, ಆದ್ರ ಪಾಪ ಯಾರಿಗೆ ಗೊತ್ತು, ಅವನು ಅನಾಥ ಆಗಿರ್ಬೋದು, ಅವನಿಗೆ ಬಹುಶಃ ತಂದೆ ತಾಯಿಗಳು ಇರ್ಲಿಕ್ಕಿಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವನಿಗೆ ಬಟ್ಟೆಯನ್ನು ತೊಳೆದುಕೊಳ್ಳಲಿಕ್ಕೆ ಬೇಕಾದಂತಹ ಸಾಮಗ್ರಿಗಳನ್ನು ತೆಗೆದುಕೊಳ್ಳಲಿಕ್ಕೆ ದುಡ್ಡು ಇರ್ಲಿಕ್ಕಿಲ್ಲ. ಆದ್ದರಿಂದ ಅವನಿಗೆ ಯಾವುದಾದ್ರೂ ಒಂದು ಮೂಲೆಯೊಳಗ ಒಂದು ಸ್ಥಾನವನ್ನು ಮಾಡಿಕೊಡ್ರಿ, ಅವ ಅಲ್ಲೇ ಕುಂತ್ಕೊಂಡು ಬ್ರಹ್ಮ ಭೋಜನವನ್ನು ಮಾಡಿಕೊಂಡು ಹೋಗ್ಲಿ ಅಂತ ಹೇಳಿ ತಿಳುವಳಿಕೆ ಮಾತುಗಳನ್ನು ಹೇಳಿದಾಗ ಉಳಿದ ಬ್ರಾಹ್ಮಣರೆಲ್ಲರೂ ಒಪ್ಪಿಕೊಂಡ್ರು. ಅಷ್ಟನ್ನುಗೂಡ್ದ ಗುಪ್ತಾ ದೀಕ್ಷಿತರು ಸಹಿತ ಬಂದು ನೋಡಿ, ಆಯ್ತು ಹಿರಿಯರು ಹೆಂಗೆ ಹೇಳ್ತಾರ ಹಂಗ ಅವರನ್ನ ಒಂದು ಮೂಲೆಯೊಳಗೆ ಕೂಡಿಸಿ ಅವರಿಗೆ ಬ್ರಹ್ಮ ಭೋಜನವನ್ನ ನೀಡ್ರಿ ಅಂತ ಹೇಳಿ ಹೇಳಿದಾಗ ಇಷ್ಟೆಲ್ಲ ಮಾಡುವಂತ ಸಂದರ್ಭದೊಳಗ ಆ ಬ್ರಹ್ಮ ಭೋಜನದ ಊಟ ಪ್ರಾರಂಭ ಆತು. ಎಷ್ಟು ಉಣ್ಣಾಕತ್ತ ಅಂತಂದ್ರ ಅವರು ಊಟ ನೀಡಿ ಹೋಗುಕೂಡ್ದ ಅಂದ್ರ ಹೊಳ್ಳಿ ಬರುಗುಡ್ದ ಅಂತಂದ್ರ ಊಟವನ್ನ ಖಾಲಿ ಮಾಡಲಿಕ್ಕತ್ತ ಆ ಮೌನೇಶ್ವರ ಮಹಾಸ್ವಾಮಿ. ಒಬ್ರಲ್ಲ ಇಬ್ರಲ್ಲ ಸಾವಿರಾರು ಜನರು ಉಂಡ್ರೂ ಸಹಿತ ಉಳಿಯುವಷ್ಟು ಆ ಅಡಿಗೆಯನ್ನ ಅಡಿಗೆಯ ಪದಾರ್ಥಗಳನ್ನ ಎಲ್ಲವನ್ನ ಸಹಿತ ಮೌನೇಶ್ವರ ಏನ್ ಮಾಡಿದ ಅಂದ್ರ ತಾನೊಬ್ಬನೇ ಗಬಗಬ ತಿನ್ನಲಿಕ್ಕೆ ಪ್ರಾರಂಭ ಮಾಡಿದ. ಕೆಲವೊಂದಿಷ್ಟು ಆ ಎಲೆಯನ್ನ ಹೊರಗೆ ಚೆಲ್ಲಿ ಊಟವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಇದೆಲ್ಲವನ್ನ ನೋಡಿ ಎಡಬಲಕ್ಕೆ ಕುಂತಂತ ಬ್ರಾಹ್ಮಣರಿಗೆ ಹೇಸಿಕೆ ಆಯಿತು. ಇದಷ್ಟೇ ಅಲ್ದ ಆ ಗುಪ್ತಾದೀಕ್ಷಿತರು ಬಂದು ಸಹಿತ ನೋಡಾಕತ್ರು. ನೋಡಾಕತ್ತು ಎಲಿ ಹೊರಗ ಆಹಾರವನ್ನ ಕೆಡಿಸ್ತಾರೆ ಇವ್ರಂತಂದು ದೊಡ್ಡ ಎಲೆಯನ್ನ ಹಾಕಿ ಮತ್ತೊಂದು ಎಲೆಯೊಳಗು ಸಹಿತ ಊಟವನ್ನ ಬಡಿಸ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ಮೌನೇಶ್ವರ ಮಹಾಸ್ವಾಮಿ ತನ್ನ ಎರಡೂ ಕೈಗಳಿಂದ ಆ ಎರಡೂ ಊಟದ ಎಲೆಗಳಿಂದ ಊಟವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ದ. ಹತ್ತಾರು ಸಾವಿರ ಜನ ಊಟ ಮಾಡ್ತಕ್ಕಂಥ ಎಲ್ಲ ಅಡಿಗೆಯನ್ನ ತಾನೊಬ್ಬನೇ ತಿಂದು ತೀರಿಸಿದಾಗ ಆ ಬಡ ಬ್ರಾಹ್ಮಣನ ಹೊಟ್ಟೆ ತುಂಬಲಿಲ್ಲ. ಎಲ್ಲರೂ ಊಟ ಮಾಡಿ ಎದ್ದು ಹೋಗುವಂತ ಸಂದರ್ಭದೊಳಗ ಈ ಮೌನೇಶ್ವರ ಸ್ವಾಮಿ ಇನ್ನೂ ಆರಂಭದೊಳಗನ ಊಟವನ್ನ ಮಾಡ್ತಾ ಇದ್ದ. ಹೀಗಿರುವಂತಹ ಸಂದರ್ಭದೊಳಗ ಕೊನೆಗೆ ತನಗೆ ಸಾಕಾಗಿ ಕೈಗಳನ್ನ ಏನ್ ಮಾಡ್ತಾನಂತಂದ್ರ ಊಟದ ಕೈಗಳನ್ನ ನೆಕ್ಕೊಂತ ಎದ್ದು ಆ ಗುಪ್ತಾ ದೀಕ್ಷಿತರಿಗೆ ಹೇಳ್ತಾನ, ನೋಡಪ್ಪ, ಒಬ್ಬ ಬಡ ಬ್ರಾಹ್ಮಣನ ಒಂದು ಹೊಟ್ಟೆನ ತುಂಬಾಕ ಆಗ್ಲಾರ್ದಷ್ಟು ನೀನು ಊಟ ಅಡಿಗೆ ಮಾಡಿಸಿಯಲ್ಲ, ಆಯ್ತು, ನನಗಂತರೂ ಹೊಟ್ಟೆ ತುಂಬಿಲ್ಲ, ಆದ್ರೆ ನೀ ಏನು ಕಷ್ಟಪಟ್ಟು ಮಾಡಿಸಿಯಲ್ಲ, ನಿನಗ ಆ ಲಕ್ಷ್ಮೀನಾರಾಯಣರ ಒಂದು ಆಶೀರ್ವಾದ ಆಗ್ತತಿ, ಹೆದರಬೇಡ ಅಂತ ಹೇಳಿ ಎದ್ದು ಆ ಎಲಿಯನ್ನ ಅಲ್ಲೇ ಬಿಟ್ಟು ಹೊಂಟ್ರು. ಉಳ್ದವ್ರಂತಾರ, ಏನಪ್ಪಾ ಇಷ್ಟೆಲ್ಲ ಹೊಲಸು ಮಾಡಿ ಆ ಒಂದು ಅನ್ನವನ್ನ ಅನ್ನ ಪ್ರಸಾದವನ್ನ ಎಲ್ಲ ತಪ್ ಏನು ಚೆಲ್ಲಾಡಿ ಹೊಂಟಿಯಲ್ಲ, ಅದನ್ನ ಎಲೆಗಳನ್ನ ತೆಗೆದು ಚೆನ್ನಾಗಿ ಒರೆಸಿ ಗೋಮಯ ಹಚ್ಚಿ ಹೋಗು ಅಂತಂದಾಗ ಅವಾಗ ಆ ಗುಪ್ತಾ ದೀಕ್ಷಿತರ ಎದುರಿಗೆ ಮೌನೇಶ್ವರ ಅಜ್ಜ ಬಂದು ಹೇಳ್ತಾರ, ನೀನ್ ಯಾರ ಸಲುವಾಗಿ ಈ ಬ್ರಹ್ಮಭೋಜನ ಮಾಡ್ಸಾಕತ್ತಿ ಅಂದಾಗ ಲಕ್ಷ್ಮೀನಾರಾಯಣರ ಒಲುಮೆ ಸಲುವಾಗಿ ಅಂತಂತ ಹೇಳ್ತಾನವ. ಅವಾಗ ಆ ಗುಪ್ತಾ ದೀಕ್ಷಿತರಿಗೆ ಮೌನೇಶ್ವರ ಅಜ್ಜ ಹೇಳ್ತಾನ, ನೀನ್ ಯಾರ ಸಲುವಾಗಿ ಈ ಒಂದು ಬ್ರಹ್ಮಭೋಜನ ಮಾಡಿಸಿಯಲ್ಲ, ಆ ಲಕ್ಷ್ಮೀನಾರಾಯಣರ ಬಂದು ಈ ಎಲಿಯನ್ನು ತೆಗೆದು ಹೊಕ್ಕಾರ, ನೀ ಏನ್ ಚಿಂತೆ ಮಾಡಬೇಡ ಅಂದಾಗ ಅವರಿಗೆ ಆ ಮೌನೇಶ್ವರ ಸ್ವಾಮಿಯ ಮಾತು ಅಹಂಕಾರದ ಮಾತಂತ ಅನಿಸ್ತು. ಇಷ್ಟನ್ನು ಗುಡ್ದನ ಎಲ್ಲಿಂದಲೂ ಆ ಮಹಾ ಬ್ರಹ್ಮ ತೇಜಸ್ಸಿನ ಮೂರ್ತಿಯ ರೂಪದೊಳಗ ಒಬ್ಬ ಆ ಮಹಾಲಕ್ಷ್ಮಿ ತಾಯಿ ಆ ವಿಷ್ಣು ಪರಮಾತ್ಮ ಬಂದು ಆ ಮೌನೇಶ್ವರ ಸ್ವಾಮಿಗಳು ಉಂಡಿರ್ತಕ್ಕಂಥ ಆ ಎಲೆಯನ್ನ ತೆಗೆದು ನೀರನ್ನ ಹೊಡೆದು ಗೋಮಯವನ್ನ ಹಚ್ಚಿ ಐದು ನಿಮಿಷದೊಳಗ ಕಣ್ಮರೆಯಾಗಿ ಹೋದ್ರು. ಇವೆಲ್ಲವನ್ನ ನೋಡಿರ್ತಕ್ಕಂಥ ಆ ಎಲ್ಲ ಸಾವಿರಾರು ಜನ ಬ್ರಾಹ್ಮಣರು ದಿಗ್ಭ್ರಾಂತರಾಗಿ ಆ ಮೌನೇಶ್ವರ ಸ್ವಾಮಿಗೆ ದೀರ್ಘದಂಡ ನಮಸ್ಕಾರಗಳನ್ನ ಸಲ್ಲಿಸಿ, ಮೌನೇಶ ತಪ್ಪಾಯ್ತಪ್ಪ, ನಮ್ಮನ್ನು ಉದ್ಧಾರ ಮಾಡುವಂತ ಅನ್ನುವಂಥ ರೀ ಸಂದರ್ಭದೊಳಗನ ಮೌನೇಶ್ವರ ಸ್ವಾಮಿಗಳು ಕಾಶಿ ವಿಶ್ವನಾಥನ ದೇವಾಲಯದ ಗರ್ಭಗುಡಿಯೊಳಗೆ ಹೋಗಿ ಲಿಂಗದೊಳಗ ಲಿಂಗರೂಪಿಯಾಗಿ ಮಾಯವಾಗಿ ಬಿಟ್ರು ಅಂತಕ್ಕಂಥ ಒಂದು ಲೀಲೆ ಬರ್ತತಿ. ಅದಕ್ಕಾಗಿ ಪರಮಾತ್ಮ ಯಾವ ರೂಪದೊಳಗೆ ಬರ್ತಾನ ಅನ್ನೋದನ್ನ ನಮಗ ಗೊತ್ತಾಗೋದಿಲ್ಲ. ಅದಕ್ಕ ನಮ್ಮ ಮನೆಯ ಮುಂದೆ ಬಂದವರೆಲ್ಲರೂ ಸಹಿತ ಪರಮಾತ್ಮನ ರೂಪಿಗಳೇ ಅಂತಕ್ಕಂಥ ಭಾವನೆಯನ್ನು ಇಟ್ಟುಕೊಂಡು ನಾವು ಅವರಿಗೆ ನಮಗೆ ಕೈಲಾದಷ್ಟು ಅನ್ನದಾನಗಳನ್ನ ಮಾಡಿದಾಗ ಮಾತ್ರ ಪರಮಾತ್ಮನ ಒಲುಮೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೀನಿ.